ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗ್ದೈತಿ. ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ್ದಾಯಿತು. ಸೊ ಇನ್ನೇನು ವಿಡಿಯೋ ಎಡಿಟ್ ಮಾಡಬೇಕು ಅನ್ನೋಷ್ಟ್ರೊಳಗೆ ನಮ್ಮ ತಮ್ಮ ಮತ್ತು ತಂಗಿ ಕಾಲ್ ಮಾಡಿದ್ರು, ಕಾನ್ಫರೆನ್ಸ್ ಹಾಕಿದ್ರು. ಸೊ ಈ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡೆ, ಅವ್ರ ಜೊತೆ ಫೋನ್ ಕಾಲ್ನಾಗ ಮಾತಾಡಿದೆ. ಸೊ ಅವ್ರ ಜೊತೆ ಮಾತಾಡ್ದಂಗೂ ಆಯಿತು, ಬ್ಲೌಸ್ ಸ್ಟಿಚ್ನೂ ಆಯಿತು. ಬಾಯಿ ಸ್ವಲ್ಪ ಹುಣ್ಣಾಗ್ಬಿಟ್ಟೈತಿ, ಜಾಸ್ತಿ ಮಾತಾಡೋಕ್ಕೂ ಆಗವಲ್ದು. ಆ್ಯಕ್ಚುಲಿ 3 ಡೇಸ್ ಆಯಿತು ವ್ಲಾಗ್ ಮಾಡ್ದೇನೆ, ಇವತ್ತು ಮಾಡಕಂತೀನಿ. ಸೊ ಇವತ್ತರ ಮಾಡೋಣ ಅಂಥೇಳಿ. ಬಾಯೆಲ್ಲ ಫುಲ್ ಹುಣ್ಣಾಗ್ಬಿಟ್ಟೈತಿ. ಇಲ್ಲ ಬಾಯ್ ನಾಲ್ಗೆಲ್ಲ ಫುಲ್ ಗುಳ್ಳೆ ಎದ್ದಿದ್ದವು. ಗೊತ್ತಾ, ಬಾಯಿ ಫುಲ್ ಇಲ್ಲಿ, ಇಲ್ಲಿ ಒಳಗೆ, ಇಲ್ಲಿ ಈ ತುಟಿ ಮೇಲೆ, ಇಲ್ಲಿ ಕೆಳಗೆ ಎಲ್ಲ ಗುಳ್ಳೆ ಎದ್ದಿದ್ದವು. ಮನೆ ಕೆಲಸ ಎಲ್ಲ ಆಗೈತಿ. ಅನ್ವಿತನು ಹೋಗಿ ಕಳಿಸ್ಬಿಟ್ಟು ಬಂದೆ. ಮತ್ತು ಅರವಿಂದನು ಇನ್ನೇನು ಅವನು ಸ್ಕೂಲಿಂದ ಬಂದ. ಇವತ್ತು ಒಂದು ಹಾಫ್ ಡೇ ಇತ್ತು ಸ್ಕೂಲು, ಮತ್ತು ಕ್ರಿಸ್ಮಸ್ ಹಾಲಿಡೇಸ್ ಕೂಡ ಕೊಟ್ಟರು. ಸೊ ಇವತ್ತು ಫುಲ್ ಡೇ ಇರುತ್ತಂತ ಅಂದ್ಕೊಂಡಿದ್ದೆ, ಆ್ಯಕ್ಚುಲಿ ಹಾಫ್ ಡೇ ಐತಿ. ಯಾರಿದ್ದು ಇಷ್ಟು ಬೇಗ ಡೋರ್ ಬಡಿಯಾಕತ್ತಾರಲ್ಲ ಅಂಥೇಳಿ ಹೋಗಿ ನೋಡ್ತೀನಿ, ಅರವಿಂದ್ ಬಂದ್ಬಿಟ್ಟಿದಾನ. ಫುಲ್ ಡೇ ಇರ್ತೈತಲ್ಲ ಯಾವಾಗಲೂ, ಸೊ ಹಾಗಾಗಿ ಇವತ್ತು ಯಾಕೆ ಇಷ್ಟು ಜಲ್ದಿ ಬಂದ ಅಂತೇಳಿ. ಇವತ್ತೇನೋ ಹಾಫ್ ಡೇ ಐತಿ, ಜಲ್ದಿ ಬಂದಿದ್ದಾನ. ಹೊರಗೆ ಟಿವಿ ನೋಡಕತ್ತಾನ. ಊಟ ಹಾಕಿ ಊಟ ಮಾಡಕಂತಿದ್ದಾನ. ಅಡುಗೆ ಕೆಲಸ ಎಲ್ಲ ಮುಗೈತಿ, ಅಡುಗೆ ಮಾಡೋದಾಗೈತಿ, ಬಟ್ಟೆ ತೊಳೆದು, ಮತ್ತು ದೇವ್ರ ಪೂಜೆ ಎಲ್ಲ ಆಗೈತಿ. ಅನ್ವಿತನ ದೇವ್ರಿಗೆ ದೀಪ ಹಚ್ಚಿ ಹೋಗಿದ್ದಾಳ. ಸೊ ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡಕತ್ತೀನಿ ಫ್ರೆಂಡ್ಸ್. ಇಲ್ಲಿಂದ ಈ ವ್ಲಾಗ್ ಹೆಂಗೆ ಹೋಗುತ್ತೋ ಏನೋ ಅಂತ ಹೇಳಿ ನೋಡೋಣ ಅಂತ. ಅದಕ್ಕೆ ಮೊದಲು ನನ್ನ ಚಾನಲ್ಗೆ ನೀವು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸೊ ಈಗಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಬಾಯಿ ಹುಣ್ಣಿಗೆ ಆಲ್ರೆಡಿ ನಾನು ಹೋಮ್ ರೆಮಿಡಿ ಎಲ್ಲ ಶೇರ್ ಮಾಡ್ಕೊಂಡೀನಿ ಒಂದು ವ್ಲಾಗ್ ಒಳಗೆ. ಸೊ ಆ ವ್ಲಾಗ್ನ ನೋಡ್ರಿ. ನಾನು ಅದೇ ಹೋಮ್ ರೆಮಿಡಿ ಎಲ್ಲ ಫಾಲೋ ಮಾಡಕ್ಕಂತೀನಿ. ಸಪ್ಪಂದು ಊಟ ಮಾಡಕ್ಕಂತೀನಿ, ಮಜ್ಜಿಗೆ ಮತ್ತೆ ಅನ್ನ. ನಿನ್ನೆ ನೈಟು ಅದು ಸ್ಫಟಿಕ ಅಂತಾರಲ್ಲ, ನಮ್ಮ ಕಡೆ ನಾವು ಪಟಕ ಅಂತ ಹೇಳ್ತೀವಿ, ಅದನ್ನ ಹಚ್ಕೊಂಡು ಪಟಕ ತೊಗೊಂಡು ಬಾಯೆಲ್ಲ ತಿಕ್ಕೊಂಡಿನಿ. ಆದರೂ ಒಂದೇ ಸರ್ತಿ ಕಡಿಮೆ ಆಗಂಗಿಲ್ಲಲ್ಲ ಫ್ರೆಂಡ್ಸ್. ಸೊ ನಿನ್ನೆ ನೈಟು ಮೊನ್ನೆ ಸಣ್ಣಗ ಚಲೋ ಆಗಿತ್ತು, ಸ್ವಲ್ಪ ಮೊನ್ನೆನ ಹಚ್ಕೋಬೇಕಾಗಿತ್ತು, ನಾನು ನೆಗ್ಲೆಕ್ಟ್ ಮಾಡಿದೆ. ಅದು ಊರಿಗದು ಹೋದಾಗ ಬರೀ ಎಲ್ಲ ಗೋಧಿ ಅಡುಗೆ ಅಲ್ಲ, ಸೊ ಮತ್ತು ಟ್ರಾವೆಲ್ ಅದು ಮಾಡಬೇಕಾದ್ರೆ ಲಾಂಗ್ ಜರ್ನಿ ಆಗ್ತೈತಿ. ಸೊ ನೀರನ್ನು ಕುಡಿಯಂಗಿಲ್ಲ ನಾನು. ಇಲ್ಲಿ ನೀರು ಕುಡ್ದಾಕಿ ಊರಾಗ ಹೋಗಿಂದನ ಕುಡಿತೀನಿ. ಮತ್ತು ಬಸ್ನಾಗ ಅದು ಹೋಗ್ಬೇಕಾದ್ರೆ ವಾಶ್ರೂಮ್ ಪ್ರಾಬ್ಲಮ್ ಸಲುವಾಗಿ ನನ್ಗೆ ಅಲ್ಲೆಲ್ಲೂ ಪಬ್ಲಿಕ್ ಟಾಯ್ಲೆಟ್ ಅದು ಯೂಸ್ ಮಾಡೋಕೆ ನಂಗೆ ಇಷ್ಟ ಆಗಂಗಿಲ್ಲ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ವಾಸನೆ, ಒಳಗನ ಹೋಗಕ್ಕಾಗಂಗಿಲ್ಲ, ವಾಮಿಟ್ ಬಂದಂಗೆ ಆಗ್ತೈತಿ. ಸೊ ಹಾಗಾಗಿ ನಾನು ಲೈಟಾಗಿ ನೀರಡಿಕೆ ಆದ್ರೆ ಒಂದು ಗುಟಕ್, ಭಾಳ ಎರಡು ಗುಟಕ್ ಕುಡಿತೀನಿ ಅಷ್ಟ. ಸೊ ನೀರು ಕುಡಿಯಂಗಿಲ್ಲಲ್ಲ, ಸೊ ಹಾಗಾಗಿ ಈ ಥರ ಪ್ರಾಬ್ಲಮ್ ಆಗಿಬಿಟ್ಟೈತಿ ನೋಡ್ರಿ. ಬಾಯೆಲ್ಲ ಹುಣ್ಣಾಗೈತಿ. ಇವತ್ತು ಊರಾಗನು ಮತ್ತು ಹಬ್ಬ ಏನಾದರೂ ಹಿಂಗೆ ಫೆಸ್ಟಿವಲ್ ಅದು ಬಂದ್ರೆ ಬರೀ ಗೋಧಿ ಅಡ್ಗಿನ, ಬೆಳಗ್ಗೆ ಉಪ್ಪಿಟ್ಟು ಮತ್ತು ಮಧ್ಯಾಹ್ನ ಚಪಾತಿ ಈ ರೀತಿ. ಮತ್ತು ಅಲ್ಲಿಂದ ಬಂದ್ಮ್ಯಾಗನು ಅನಿತಾ ಗ್ಯಾದ್ರಿಂಗ್, ಸ್ಕೂಲ್ ಗ್ಯಾದ್ರಿಂಗ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಮತ್ತು ಅಲ್ಲಿ ಬಂದು ತಿಂದ್ವಿ ಪಾವ್ ಬಜ್ಜಿ. ಸೊ ಅದನ್ನು ಹೀಟನ. ಸೊ ಅದು ಇದೆಲ್ಲ ಸೇರಿ ಫುಲ್ಲು ಹೀಟ್ ಆಗ್ಬಿಟ್ಟೈತಿ ಇವಾಗ. ಬಾಯೆಲ್ಲ ಹುಣ್ಣಾಗೈತಿ. ಬೆಳಗ್ಗೆ ತಳಗೆ ಹೋಗ್ಬೇಕು ನೋಡ್ರಿ, ಅರ್ವಿನ್ಗ ತಳಗೆ ಹೋಗ್ಬೇಕಂತ, ಆಟ ಆಡಕ್ಕೆ ಬಿಡ್ಬೇಕಂತ. ಸೊ ಬಿಡವಲ್ಲೆ. ಸೊ ಹಾಗಾಗಿ ತಳಗೆ ಹೋಗ್ಬೇಕು ಅಂಥೇಳಿ ಹೇಳಕತ್ತಾನ. ಅವ್ರ ಪಪ್ಪಗೂ ಕಾಲ್ ಮಾಡಿದ್ದ, ಕಂಪ್ಲೇಂಟ್ ಹೇಳ್ದ, ಮಮ್ಮಿ ತಳಗೆ ಬಿಡವಳ್ಳು ಪಪ್ಪ, ಹೇಳು ಮಮ್ಮಿಗೆ ಅಂಥೇಳಿ. ಅವನ್ನ ತಳಗೆ ಬಿಟ್ರೆ ಅವ್ನು ನೋಡ್ಕೊಳಕ್ಕೆ ಒಬ್ಬರು ಬೇಕು, ವಾಚ್ ಮಾಡ್ತಾ ಇರಬೇಕು ಹೊಳಮಳ ಹೊರಗೆ ಹೋಗಿ. ಸೊ ಹಾಗಾಗಿ ಬಿಡವಲ್ಲ. ಅವ್ನು ನೋಡ್ಕೊಂತ ಕುಂತ್ರೆ ನನ್ನ ಕೆಲಸಗಳು ಆಗಂಗಿಲ್ಲ ಇಲ್ಲೇ. ಸೊ ಹಾಗಾಗಿ ಬಿಡವಲ್ಲೆ. ಆ್ಯಕ್ಚುಲಿ 3 ಡೇಸ್ ಆಯ್ತಲ್ಲ ವ್ಲಾಗ್ ಮಾಡಿ, ನನಗೂ ಏನೋ ಒಂಥರ ಏನೋ ಒಂಥರ ಆಗಂತೈತಿ ವ್ಲಾಗ್ ಈ ಥರ ಕ್ಯಾಮ್ರಾ ಫೇಸ್ ಮಾಡೋಕೆ. ಡೈಲಿ ವ್ಲಾಗ್ಸ್ ಮಾಡ್ತಾ ಇದ್ರೆ ಏನೂ ಅನ್ಸಂಗಿಲ್ಲ. ವ್ಲಾಗ್ ಮಾಡ್ಬೇಕಾದ್ರ ಏನೋ ಒಂಥರ ಫೀಲ್ ಆಗಂದಿತ್ತು, ಏನು ಮಾತಾಡೋದು, ಹೆಂಗೆ ವ್ಲಾಗ್ ಸ್ಟಾರ್ಟ್ ಮಾಡೋದು ಅಂತೇಳಿ. ಸೊ ಹಿಂಗೆ ಗ್ಯಾಪ್ ತಗೊಂಡ್ವಿ ಅಂತಂದ್ರೆ ಹಿಂಗತೆ ಆಗ್ತೈತೆ ನೋಡ್ರಿ. ಯಾರು ವ್ಲಾಗರ್ಸ್ ನೋಡಕತ್ತಿರಲ್ಲ, ಹಿಂಗತೆ ಯಾರಿಗೆಲ್ಲ ಆಗಿರ್ತೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಆಗ್ಬೋದು ಅಂತ ಅನ್ಕೊಂತೀನಿ. ಒಂದು ಸ್ವಲ್ಪ ಗ್ಯಾಪ್ ತಗೊಂಡ್ರೆ, ಒಂದಿನ ಹಿಂಗೇನಾದ್ರು ಗ್ಯಾಪ್ ತಗೊಂಡ್ರೆ ಏನೂ ಅನ್ಸಂಗಿಲ್ಲ. ಆ್ಯಕ್ಚುಲಿ ಇವತ್ತೊಂದಿನ ಹಿಡ್ಕೊಂಡು 4 ದಿನ ಆತು ನಾನು ವ್ಲಾಗ್ ಮಾಡ್ಲಾರ್ದ. ಹೆಂಗಿದ್ರು ಊರನ್ನು ವ್ಲಾಗ್ ಇದ್ವಲ್ಲ, ಸೊ ಹಂಗಾಗಿ ನಾನು ಏನು ವ್ಲಾಗ್ ಮಾಡಕ್ಕೆ ಹೋಗಲಿಲ್ಲ. ಮತ್ತು ಡೈಲಿ ವ್ಲಾಗ್ ಮಾಡಿದ್ದೀನಿ ಅಂತಂದ್ರೆ ನಿಮ್ಗೆ ಲೇಟ್ ಆಗಿ ವ್ಲಾಗ್ ಸಿಗ್ತಾವು. ಹಂಗೆ ಮಾಡಕ್ಕೆ ಹೋಗಲಿಲ್ಲ. ಇವತ್ತೊಂದು ವ್ಲಾಗ್ ಎಡಿಟ್ ಮಾಡಿದ್ದೆ ಅಂತಂದ್ರೆ ಊರಿನ ವ್ಲಾಗ್ ಮುಗೀತಾವು. ಸೊ ಊರಿನ ವ್ಲಾಗ್ ಮುಗ್ದು ಎರಡು ವ್ಲಾಗ್ ಆದ್ಮ್ಯಾಗ ಈ ವ್ಲಾಗ್ ನಿಮ್ಗೆ ನೆಕ್ಸ್ಟ್ ಸಿಗ್ತೈತಿ. ಮತ್ತು ಇನ್ನೊಂದು, ಬಾಯಿ ಹುಣ್ಸಲ್ವಾಗಿ ಎಳ್ನೀರು ಕುಡ್ದೇನಿ. ಅದು ಇವತ್ತು ಬೆಳಗ್ಗೆ ಅನ್ವಿತನ ಕಳಿಸಿ ಬರ್ಬೇಕಾದ್ರೆ ಅಲ್ಲೇ ಎಳ್ನೀರು ತೊಗೊಂಡು ಬಂದು ಕುಡಿದೆ. ಆಮೇಲೆ ಮೆಂತ್ಯ ಕಾಳನ್ನ ಮೊಸರಲ್ಲಿ ನಿನ್ನೆ ನೈಟ್ ನೆನೆಸಿಟ್ಟಿದ್ರು ಹಸ್ಬೆಂಡು. ಸೊ 2 ಸ್ಪೂನು ಮೊಸರಲ್ಲಿ ನೆನೆಸಿಟ್ಟಿರೋ ಮೆಂತ್ಯ ಕಾಳು ತಿಂದೀನಿ. ಆದರೂ ಇನ್ನಾದರೂ ಕಡಿಮೆ ಆಗವಲ್ದು. ಬೆಳಗ್ಗೆ ತಿಂದಲ್ಲ, ಒಂದು 2-3 ದಿನ ತಿನ್ಬೇಕೇನೋ, ಅವಾಗ ಕಡಿಮೆ ಆಗ್ತೈತೇನೋ. ಭಾಳ ಕೆಟ್ಟ ಬಾಯಿ ಹುಣ್ಣಾದ್ರೆ ಊಟ ಮಾಡಿಸ್ಕೊಡವಲ್ದು.
ನೋಡಿದ್ರೆ ನಂದೆಲ್ಲ ನನ್ನ ಫೇವ್ರೆಟ್ ಡಿಶ್ ಮಾಡೈತಿ. ತಿನ್ನಬೇಕು ಅಂತ ಅನ್ಸುತ್ತಾ ಹೋಗಿ ಡಿಶ್ ಎಲ್ಲ ನೋಡಿದ್ರೆ. ನನ್ನ ಫೇವ್ರೆಟ್ ರೆಸಿಪೀಸ್ ಮಾಡೀನಿ, ತೋರಿಸ್ತೀನಿ ಬರ್ರಿ. ಅಡುಗೆ ಎಲ್ಲ ಮಾಡಿ ಮುಗಿಸೇನಿ, ತೋರಿಸ್ತೀನಿ ಏನೇನು ಮಾಡೀನಿ ಅಂತೇಳಿ. ಮತ್ತು ಇವತ್ತು ಸೂಪರ್ ಆಗಿರುವಂಥ ರಂಗೋಲಿ ಹಾಕಿನಿ, ಕ್ಯೂಟ್ ಆಗಿರುವಂಥದ್ದು, ಅದನ್ನು ತೋರಿಸ್ತೀನಿ. ಭಾಳ ಚಂದ ಐತಿ. ಮತ್ತು ನಾನು ಎಷ್ಟೊಂದು ದಿನ ಆಗಿತ್ತು ಮನೆ ಮುಂದೆ, ಇಲ್ಲಿ ಊರಿಗೆ ಹೋದಾಗ ಅದೆಲ್ಲ ರಂಗೋಲಿ ಪುಡಿಯಲ್ಲಿ ರಂಗೋಲಿ ಹಾಕ್ತೀನಿ. ಸೊ ಇಲ್ಲಿ ರಂಗೋಲಿ ಪುಡಿಯಲ್ಲಿ ಡೈಲಿ ದಿನಗಳಲ್ಲಿ ಹಾಕಂಗಿಲ್ಲ. ಈ ಥರ ಫೆಸ್ಟಿವಲ್ ಏನೋ ಸ್ಪೆಷಲ್ ಇದ್ದಾಗ ಹಾಕಿರ್ತೀನಿ. ತೋರಿಸ್ತೀನಿ, ರಂಗೋಲಿ ಪುಡಿಯಲ್ಲಿ ರಂಗೋಲಿ ಹಾಕೀನಿ. ಸೊ ನೋಡೋಣ ಅಂಥೇಳಿ. ಎಷ್ಟೊಂದು ಜನ ವ್ಯೂವರ್ಸನು ರಂಗೋಲಿ ಪುಡಿಯಲ್ಲಿ ರಂಗೋಲಿ ಹಾಕಿ ಅಕ್ಕ, ಚಾಕ್ಪೀಸೆಲ್ಲ ಹಾಕಬಾರ್ದು, ನೆಗೆಟಿವಿಟಿ ಬರ್ತೈತಿ ಅಂತಂದು ಹೇಳಿದರು. ಸೊ ಹಾಗಾಗಿ ನೋಡೋಣ, ಹಾಕೋಣ ಒಂದು ಸ್ವಲ್ಪ ದಿನ ಅಂಥೇಳಿ. ಅನ್ವಿತನು ಮೊನ್ನೆ ಒಂದಿನ ಹಾಕಿದ್ಲು. ಸೊ ಇವತ್ತು ಈಗೆಲ್ಲ ಹೆಚ್ಚಾಗಿ ಅನ್ವಿತನ ರಂಗೋಲಿ ಹಾಕಕತ್ತಾಳ ಡೈಲಿ. ಸೊ ಇವತ್ತು ನಾನು ರಂಗೋಲಿ ಹಾಕೋಣ ಅಂತೇಳಿ ಹಾಕೀನಿ. ಯಾವ ಥರ ರಂಗೋಲಿ ಹಾಕೀನಿ ಅಂತೇಳಿ ಕೂಡ ತೋರಿಸ್ತೀನಿ ಬರ್ರಿ. ನೋಡ್ರಿ ಫ್ರೆಂಡ್ಸ, ಈ ರೀತಿ ಸಿಂಪಲ್ಲಾಗಿ ಕ್ಯೂಟಾಗಿರುವಂತಹ ರಂಗೋಲಿ ಹಾಕೀನಿ. ಇಷ್ಟ ಪುಟ್ಪುಟಾಣಿ ರಂಗೋಲಿ ಹಾಕಿದ್ರೆ ಮನೆ ಮುಂದೆ ಅದ್ರ ಕಳೆನೇ ಬೇರೆ, ಏನೋ ಚಂದ ಇರ್ತೈತಿ. ಸೊ ನೋಡ್ತಿರ್ಬೋದು, ಎಷ್ಟು 5ರಿಂದ 4 ಚುಕ್ಕಿದು ಹಾಕೀನಿ, ರಂಗೋಲಿ ಪುಡಿಯಲ್ಲಿ ಹಾಕೀನಿ ಫಸ್ಟ್ ಟೈಮು. ಸೊ ಸುಮಾರು ವ್ಯೂವರ್ಸ್ ಎಲ್ಲ ನೆಗೆಟಿವ್ ವೈಬ್ಸ್ ಎಲ್ಲ ಬರುತ್ತೆ ಸಿಸ್ಟರ್, ಚಾಕ್ಪೀಸಲ್ಲಿ ಹಾಕಿದ್ರ ಅಂತಂದ್ರೆ. ಸೊ ಹಾಗಾಗಿ ಒಂದು ಐಡಿಯಾ ಮಾಡೀನಿ. ಏನಂತಂದ್ರೆ ನೋಡಿರಿ, ರಂಗೋಲಿ ಹೊರಗೇನು ಹಾಕಿರ್ತೀವಲ್ಲ, ಅದು ಗುಡ್ಸಿದ ರಂಗೋಲಿನ ಈ ಬಾಕ್ಸ್ನಾಗ ಹಾಕಿದ್ರಾತು ಅಂತೇಳಿ ಇಟ್ಟೇನಿ. ಆ್ಯಕ್ಚುಲಿ ಹೊರಗೆ ಗುಡ್ಸಿರೋಂತಹ ಕಸನ ಮನೆ ಒಳಗೆ ತೊಗೊಂಡು ಹೋಗ್ಬಾರ್ದು ಅಂತ, ಅದು ನೆಗೆಟಿವಿಟಿ ಸ್ಪ್ರೆಡ್ ಮಾಡುತ್ತಂತ. ಸೊ ಹಾಗಾಗಿ ಮತ್ತು ರಂಗೋಲಿ ಪುಡಿಯಲ್ಲಿ ರಂಗೋಲಿ ಹಾಕಿದ್ರೆ ಮತ್ತು ಗುಡಿಸ್ಕೊಂಡು ಮನೆ ಒಳಗೆ ತೊಗೊಂಡು ಹೋಗ್ಬೇಕಾಗತ್ತಲ್ಲ, ಏನು ಮಾಡೋದು ಅಂತೇಳಿ. ಹೆಂಗಿದ್ರು ಈ ಬಾಕ್ಸ್ ಇತ್ತು, ಸೊ ಈ ಬಾಕ್ಸ್ನಾಗ ಗುಡಿಸಿ ಹಾಕಿದ್ರಾಯಿತು. ಹಂಗೆ ಹೊರಗೆ ಕಸ ಚೆಲ್ಲಕ್ಕೆ ಹೋಗ್ತೀವಲ್ಲ, ಆ ಬಾಕ್ಸಲ್ಲಿರೋ ರಂಗೋಲಿ ಪುಡಿನ ಆ ಕಸದ ಇದ್ರೊಳಗೆ ಹಾಕ್ಕೊಂಡು ಹೋದ್ರಾಯ್ತು ಅಂತೇಳಿ ಇವಾಗ ಈ ಐಡಿಯಾ ಮಾಡೈತೆ ನೋಡ್ರಿ ಫ್ರೆಂಡ್ಸ್. ಸೊ ರಂಗೋಲಿ ಹೆಂಗಾಗೈತಿ, ಈ ಐಡಿಯಾ ಹೆಂಗೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ, ಓಕೆನಾ? ಹಾಗೆ ಇವತ್ತು ಅಡುಗೆ ಏನು ಮಾಡೀನಂತಂದ್ರೆ ಮಾಮೂಲಿ ರೊಟ್ಟಿ ಮಾಡೀನಿ ಮತ್ತು ರೈಸು. ಮಾಮೂಲಿ ಅಡುಗೆನ ಮಾಡೀನಿ, ಆದ್ರೆ ನನ್ನ ಫೇವ್ರೇಟ್ ಒಂದು ರೆಸಿಪಿ ಮಾಡೀನಿ. ಏನಂತಂದ್ರೆ ಬದನೆಕಾಯಿ ಪಲ್ಯ ಮಾಡೀನಿ. ಸೊ ಮತ್ತು ಇದು ಮಾಮೂಲಿ ಗೊಜ್ಜು, ಇದೂ ನನ್ನ ಫೇವ್ರೇಟನ್ನ ಆ್ಯಕ್ಚುಲಿ ಇದು. ಸೊ ಇದನ್ನು ತಿನ್ನುವಂಗಿಲ್ಲ. ಮತ್ತು ಇನ್ನೊಂದು ಫೇವ್ರೇಟ್ ಮರ್ತ ಬಿಟ್ಟೆ ನೋಡಿರಿ, ಮೆಂತ್ಯ ಸೊಪ್ಪಿನ ಸಾಂಬಾರು. ನಂಗೆ ಸೊಪ್ಪು ಸಾಂಬಾರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಮೆಂತ್ಯ ಸೊಪ್ಪಿನ ಸಾಂಬಾರೂ ಮಾಡೈತಿ, ಬದನೆಕಾಯಿ ಪಲ್ಯ. ಸೊ ಹಾಗಾಗಿ ಇವಾಗ ಬಾಯಿ ಒಂದು ಹುಣ್ಣಾಗ್ಬಿಟ್ಟೈತಿ, ಖಾರ ಹಿಡಿಸ್ಕೊಡವಲ್ದು. ಇದನ್ನೆಲ್ಲ ನೋಡಿದರೆ ನನಗೂ ಟೆಂಪ್ಟಿಂಗ್ ತಡೆಯೋಕ್ಕಾಗವಲ್ದು, ಯಾವಾಗ ತಿಂದೇನು ಅಂಥೇಳಿ ಅನ್ಸಕ್ಕಂತೈತಿ. ಮತ್ತು ಮಾರ್ನಿಂಗ್ ಡ್ರಿಂಕ್ ಗಂಜಿ. ಸೊ ಇಷ್ಟ ನೋಡ್ರಿ ನನ್ನ ಫೇವ್ರೇಟ್. ಒಟ್ಟಿನಲ್ಲಿ ಇವತ್ತು ಎರಡು ರೆಸಿಪಿ ಮಾಡೈತಿ, ಸೊಪ್ಪು ಸಾಂಬಾರು ಹಾಗೆ ಬದನೆಕಾಯಿ ಪಲ್ಯ. ಸೊ ಇನ್ನೂ ನಾನು ಊಟ ಮಾಡಿರಲಿಲ್ಲ, ಊಟ ಮಾಡಕ್ಕಂತೀನಿ. ನೋಡೋಣ, ಮೊಸ್ರದು ಹಾಕ್ಕೊಂಡು ತಿಂದ್ರಾಯಿತು ಅಂಥೇಳಿ. ಸೊ ಈಗ ಬದನೆಕಾಯಿ ಮತ್ತು ಗೊಜ್ಜು ಹಾಕ್ಕೊಂಡೇನಿ.
ಆದ್ರೆ ತಿಂತೀನಿ, ಇಲ್ಲ ಅಂತ ಅಂದ್ರೆ ಇಲ್ಲ. ಮೊಸರಿನೂ ತೊಗೊಂಬಂದಿಲ್ಲ, ಈಗ ಹೋಗಿ ತೊಗೊಂಬರ್ಬೇಕು. ನೆನಪಾಯ್ತು ಈಗ ತಾಟಿಗೆ ಹಾಕ್ಕೊಂಡ್ಮ್ಯಾಗ ಮೊಸರು ತೊಗೊಂಬಂದು ಉಣ್ತೇನೆ ನೋಡ್ರಿ ಈಗ. ಆ್ಯಂಡ್ ಈಗ ನೆಕ್ಸ್ಟು ಹಸ್ಬೆಂಡ್ ಡ್ಯೂಟಿಯಿಂದ ಬಂದಾದ್ಮ್ಯಾಗ ವ್ಲಾಗ್ನ ಕಂಟಿನ್ಯೂ ಮಾಡಿರೋದು. ಅನ್ವಿತಾ ಕೂಡ ಟ್ಯೂಷನ್ಗೆ ಹೋಗಿ ಬಂದಳು, ಅರವಿಂದನು ಟ್ಯೂಷನ್ಗೆ ಹೋಗಿ ಬಂದಾದ್ಮ್ಯಾಗ ಈಗ ನೈಟ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಇವಾಗ ಹಸ್ಬೆಂಡ್ ನೋಡ್ರಿ ಮಕ್ಕಳಿಗೆ ದಾಳಂಬ್ರಿ ಹಣ್ಣು ಕಟ್ ಮಾಡಿ ಕೊಡಕ್ಕಂತಾರೆ. ನನಗೂ ಹೀಟ್ ಆಗೈತಲ್ಲ, ಸೊ ದಾಳಂಬ್ರಿ ಹಣ್ಣು ಕಟ್ ಮಾಡಿ ಕೊಡ್ತೀನಿ ತಿನ್ನು ಅಂತೇಳಿ ಕಟ್ ಮಾಡಿ ಕೊಡಕತ್ತಾರ ನೋಡ್ರಿ. ಆ್ಯಕ್ಚುಲಿ ಈಗ ಒಂದು ಪ್ಲ್ಯಾನ್ ಮಾಡಕ್ಕಂತೀವಿ, ಹಸ್ಬೆಂಡ್ ಕಾಲ್ ಮಾಡಿ ವಿಚಾರ್ಸಕ್ಕಂತಾರ, ಏನು ಪ್ಲ್ಯಾನ್ ಅಂತೇಳಿ ನೋಡ್ರಿ. ಸೊ ಅದ್ರ ಸಲುವಾಗಿನ ಮಕ್ಳಿಗೆ ಫುಲ್ಲು ಖುಷಿ. ಅನ್ವಿತಾ ನೋಡ್ರಿ ಹೆಂಗೆ ಕುಣಿದಾಡಕತ್ತಾಳ ಖುಷಿಯಿಂದ.
ಗೊತ್ತಾಗಿರ್ಬೇಕು ಅವ್ರಿಗೆ ಏನಂತ. ಜಿದ್ದಾಡಕತ್ತೇನಂದ್ರ ಏನಾರ ಸ್ಪೆಷಲ್ ಇರತೈತಿ ಅಂತ. ಟ್ರೈನಿಂದ ಭಾಳ ಇಷ್ಟ ನಂಗೂ. ಭಾಳ ಇಷ್ಟ. ನೀವು ತಲೆ ಕುಂದ್ರ ನಾ ಪೂರಾ ಮ್ಯಾಲ ಹೋಗ್ತೇವ್.
ಹೌದಾ? ಈಗ ಏನೆಲ್ಲ ಪ್ಲ್ಯಾನ್ ಮಾಡಕತ್ತೀರೇನು ಕುಂದೂರು ಸೀಟ್ ಸಲುವಾಗಿ?
ಹಾ, ಮುಂಜಾನೆ 11:30ಗೆ? ಏ, ಬೆಳಗ್ಗೆ ಇರುತ್ತೆ ನೋಡ 6ಕ್ಕ. ಎಷ್ಟು ಗಂಟೆಗೆ ಐತಿ? ಬೆಳಗಾವಿಯಿಂದ.
ಓಕೆ ಫ್ರೆಂಡ್ಸ್, ಈಗ ನೈಟ್ ಊಟಕ್ಕೆ ಒಂದು ಸ್ವಲ್ಪ ಮಜ್ಜಿಗೆ ಸಾಂಬಾರು ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಬೆಲ್ಲ ಹಾಗೆ ಕೊತ್ತಂಬರಿ ಸೊಪ್ಪು, ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಮತ್ತು ಮೊಸರು ತೊಗೊಂಡಿದ್ದು ನೋಡ್ರಿ ಇಲ್ಲಿ. ಈಗ ಮಿಕ್ಸಿ ಜಾರಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಕಟ್ ಮಾಡಿ ಹಾಕಿದ್ರೆ ಅಷ್ಟು ಟೇಸ್ಟ್ ಹತ್ತಂಗಿಲ್ಲ, ಸೊ ಹಾಗಾಗಿ ರುಬ್ಕೊಂಡು ಬಂದಿದ್ದು ಆಯ್ತು. ಇವಾಗ ಈ ಮೊಸರನ್ನ ಒಂದು ಗುಂಡಿಗೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಟ್ಟಿಯೋನು. ಈಗ ಒಂದು ಕಡ್ಗೋಲು ತೊಗೊಂಡು ಭಾಳ ಏನು ಮಾಡೋಕ್ಕಂತಿಲ್ಲ ಫ್ರೆಂಡ್ಸು, ಮಜ್ಜಿಗೆ ಸಾಂಬಾರು ಮಧ್ಯಾಹ್ನ ಮಾಡಿರೋ ಅಂಥ ಸೊಪ್ಪು ಸಾಂಬಾರು ಐತಿ. ಈಗ ಯಾಕೆ ಮಾಡಕ್ಕಂತೀನಿ ಅಂತಂದ್ರೆ ನಾವು ಮಜ್ಜಿಗೆ ಸಾಂಬಾರು ತಿಂದು ಎಷ್ಟೊಂದು ದಿನಗಳಾಯಿತು. ಹಾಗೆ ನನಗೆ ಹೀಟಾಗಿರೋದ್ರಿಂದ ಮೊಸರು ತರಿಸಿದ್ದೆ ಒಂದು ದೊಡ್ಡ ಪ್ಯಾಕೆಟನ್ನು. ಸ್ವಲ್ಪ ಅದು ಹುಳಿ ಜಾಸ್ತಿ ಆಗಿಬಿಟ್ಟೈತಿ, ಉಣ್ಣೋಕ್ಕಾಗೋಲ್ದು. ಸೊ ಮಜ್ಜಿಗೆ ಸಾರು ಮಾಡಿದ್ರಾಯ್ತು, ಮತ್ತು ಮಾಡಿನೂ ಎಷ್ಟೊಂದು ದಿನ ಆಯ್ತಲ್ಲ ಅಂತೇಳಿ ಮಾಡಕ್ಕಂತೀನಿ. ಅದಕ್ಕೆ ಒಂದು ಸ್ವಲ್ಪ ಖಾರ ಕಡಿಮೆ ಹಾಕ್ಬಿಟ್ಟು ಸೊ ಮಜ್ಜಿಗೆ ಸಾರನ್ನ ಉಂಡ್ರಾಯಿತು ಅಂಥೇಳಿ. ಸೊ ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಮಜ್ಜಿಗೆನ ಕಟ್ಕೊಂಡಿದ್ದಾಯಿತು. ಇವಾಗ ರುಬ್ಕೊಂಡಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ, ಅದೇ ಜಾರಿಗೆನ ಒಂದು ಸ್ವಲ್ಪ ಮಜ್ಜಿಗೆನ ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡೆ. ಸೊ ಇವಾಗ ಇದಕ್ಕೆ ನೆಕ್ಸ್ಟ್ ಏನು ಹಾಕಬೇಕು ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಬೆಲ್ಲ ಕರ್ಗೋವರೆಗೂ. ನೆಕ್ಸ್ಟ್ ಈಗ ನೋಡಿರಿ ಒಗ್ಗರಣೆ ಮಾಡ್ಕೊಳಕ್ಕಂತೀನಿ. ಒಗ್ಗರಣೆಗೆ ಒಂದು ಗುಂಡಿಗೆ ಒಂದು ಸ್ಪೂನಷ್ಟು ಅಷ್ಟೇ ನಾನು ಎಣ್ಣೆ ಹಾಕ್ಕೊಂಡೇನೆ. ಅದು ಬಿಸಿ ಆದ ನಂತರ ಸಾಸಿವೆ ಹಾಕ್ಕೊಂಡೇನಿ. ಸಾಸಿವೆ ಮಾತ್ರ ಹಾಕ್ಕೋಬೇಕು, ಮತ್ತು ಜೀರಿಗೆ ಹಾಕ್ಕೋಬಾರ್ದು ಅದಕ್ಕೆ ಮಜ್ಜಿಗೆ ಸಾರಿಗೆ. ಆನಂತರ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟನ್ನು ಒಗ್ಗರಣೆ ಕೊಟ್ಕೊಂಡು ನಾವೇನು ಮಜ್ಜಿಗೆ ಮಾಡ್ಕೊಂಡಿದ್ವಲ್ಲ, ಸೊ ಅದಕ್ಕೆ ಹಾಕ್ಕೊಂಬಿಟ್ರೆ ಮಜ್ಜಿಗೆ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ.
ಒಗ್ಗರಣೆ ಹಾಕಿದ ಕೂಡಲೇ ಇಮಿಡಿಯೇಟ್ ಅವಾಗಿಂದ ಅವಾಗಲೇ ಮಜ್ಜಿಗೆಗೆ ಹಾಕಬಾರ್ದು, ಯಾಕಂದ್ರೆ ಮಜ್ಜಿಗೆ ಒಡಿತೈತಿ. ಒಂದು ಒಂದು ನಿಮಿಷ ಬಿಟ್ಕೊಂಡು ಆಮ್ಯಾಗ ಹಾಕ್ಕೊತೀನಿ ನಾನು. ಸೊ ಇದೇ ರೀತಿ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್ ಮಜ್ಜಿಗೆ ಸಾಂಬಾರು. ನಾನು ಏನು ಹಿಟ್ಟದು ಮುಟ್ಸಂಗಿಲ್ಲ ಅಥವಾ ಬೇಳೆ ಮತ್ತು ಕೊಬ್ಬರಿ ಏನು ರುಬ್ಬಿ ಹಾಕಿ ಮಾಡೋಂಗಿಲ್ಲ. ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನನಗೆ ಈ ಥರ ಮಾಡಿರುವಂತಹ ಮಜ್ಜಿಗೆ ಸಾಂಬಾರು ಲೈಕ್ ಆಗ್ತೈತಿ. ಸೊ ನಿಮಗೆ ಯಾವ ಥರ ಮಾಡಿರುವಂತಹ ಮಜ್ಜಿಗೆ ಸಾಂಬಾರು ಇಷ್ಟ ಆಗ್ತೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವತ್ತು ನೈಟ್ ಊಟಕ್ಕೆ ಅಷ್ಟ ಎಲ್ಲರಿಗೂ ಒಂದೊಂದು ಒಂದು ಎರಡು ಸ್ಪೂನ್ ಬರೋಷ್ಟು ಅಷ್ಟ ಮಾಡೀನಿ, ಭಾಳ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ನೋಡ್ತಿರ್ಬೋದು, ಈಗ ರೆಡಿ ಆಯಿತು ಮಜ್ಜಿಗೆ ಸಾಂಬಾರು. ಅನ್ನದ ಜೊತೆಗೆ ಮಜ್ಜಿಗೆ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರ್ತೈತಿ. ಸೊ ನೀವು ಒಂದು ಸಲ ಈ ರೀತಿ ಸಿಂಪಲಾಗಿ ಟ್ರೈ ಮಾಡಿರಿ ಮಜ್ಜಿಗೆ ಸಾಂಬಾರು. ಭಾಳ ಟೈಮ್ನು ಹಿಡಿಯೋಂಗಿಲ್ಲ, ಜಸ್ಟ್ ಒಂದು ಭಾಳ ಅಂದ್ರೆ ಹಬ್ಬ ಅಂದ್ರೆ ಒಂದು 5 ನಿಮಿಷ ಆಗ್ತೈತಿ ಅಷ್ಟೆ. ಸೊ ಈಗ ಊಟ ಮಾಡಕತ್ತೀವಿ, ಬರ್ರಿ ಊಟ ಮಾಡೋಣ ಅಂತ. ಈಗ ಊಟ ಮಾಡಿದ ಮ್ಯಾಗ ನೋಡಿರಿ, ನೆಕ್ಸ್ಟು ಏನು ಕೆಲಸ ಮಾಡಕ್ಕಂತೀನಿ ಅಂತಂದ್ರೆ Bag packing ಮಾಡಕ್ಕಂತೀನಿ. ಸೊ ನಾಳೆ ಒಂದು ಎಲ್ಲೋ ಹೋಗಕ್ಕಂತೀವಿ. ಸೊ ಎಲ್ಲಿ ಹೋಗಕ್ಕಂತೀವಿ ಏನು ಅಂಥೇಳಿ ವ್ಲಾಗ್ನ ನೋಡಿರಿ, ನಾಳೆ ವ್ಲಾಗು ಗೊತ್ತಾಗ್ತೈತಿ. ಸೊ ಅದ್ರ ಸಲುವಾಗಿನ ಈಗ Bag pack ಮಾಡ್ಕೊಳಕಂತೀನಿ.
ಮಮ್ಮಿ, ಇದನ್ನ ಯಾಕೆ ಶರ್ಟ್ ತಗೊಂಡೆ ಅರವಿನಿಗೆ?
ಅದು ಬರ್ತಡಕ್ಕ.
ಯಾವಾಗ?
ಅವ್ರು ಇವ್ರಿಬ್ರಿಗೂ ಅಲ್ಲಿ ಡ್ರೆಸ್
ಕ್ರಿಕೆಟ್ ಬರ್ತೈತೆ, ಕ್ರಿಕೆಟ್ ಬರ್ತೈತೆ ಪಪ್ಪ,
ಹ್ಞೂ ಹ್ಞೂ
ಒಂದೊಂದು ಡ್ರೆಸ್ ಅಲ್ಲಿ
ಕ್ರಿಕೆಟ್ ಬರ್ತೈತೆ.
ಹ್ಞೂ ಹ್ಞೂ.
ರೂಮ್ ಮಾಡಿದ.
ಇದು ಕ್ರಿಕೆಟ್ ಬರ್ತೈತೆ, ಕ್ರಿಕೆಟ್.
ಅನ್ನಿದೆ ಇದು ಒಂದ ಐತಿ ನಿಂದು ಶರ್ಟ್, ಇನ್ನೊಂದಿಲ್ಲ. ಇನ್ನು 4 ತಗೊಂಡಿದ್ನ, ಇನ್ನು 3 ಅವೆಲ್ಲ.
ಇನ್ನೊಂದ್ ಐತ್ಲ. ಅದ ಪಪ್ಪನ ಇನ್ನೂ ಮಕ್ಕೊಳಕ್ ಬರಂಗಿಲ್ಲ.
ಮಲ್ಕೋ ಹೋಗಾರ, ನಿನ್ ಟೈಮ್ ಆಗುತ್ತ ಮತ್ತ.
ಹೋಗ.
ನಿದ್ದೆ ನಿದ್ದೆ ಆಗಂಗಿಲ್ಲ, ನಿದ್ದೆ ಮಾಡೋಗು. ಅಷ್ಟೊಂದೇನು ಬಟ್ಟೆಗಳೇನಿಲ್ಲ, ಒಂದು ಸ್ವಲ್ಪ ಬಟ್ಟೆಗಳಷ್ಟ. ಏನು ಹೆವಿ ಬಟ್ಟೆಗಳೇನು ತೊಗೊಂಡು ಹೋಗಕ್ಕಂತಿಲ್ಲ. ಎಲ್ಲರಿಗೂ ಒಂದು ಎರಡೆರಡು ಜೊತೆ ಬಟ್ಟೆ ಅಷ್ಟೆ ಬ್ಯಾಗ್ನಾಗ ಇಟ್ಕೊಳಕಂತೀನಿ. ಮತ್ತು ಅತಿ ತೀರಾ ದೊಡ್ಡ ಬ್ಯಾಗ್ನೂ ತೊಗೊಂಡಿಲ್ಲ ನಾನು. ಹಸ್ಬೆಂಡ್ದೇ ಬ್ಯಾಗ್ ತೊಗೊಂಡಿನಿ, ಡ್ಯೂಟಿಗೆ ಹೋಗ್ತಾರಲ್ಲ, ಸೊ ಆ ಬ್ಯಾಗು ಮತ್ತು ಇನ್ನೊಂದು ಅನ್ವಿತಾ ಸ್ಕೂಲ್ಗೆ ಹೋಗ್ತಾರಲ್ಲ, ಸೊ ಸ್ಕೂಲ್ ಬ್ಯಾಗ್ನು ತೊಗೋಬೇಕು. ನೀರಿನ ಬಾಟಲು ಅದು ಅಂದರೆ ಕೈಯಲ್ಲಿ ಹಿಡ್ಕೊಂಡು ಹೋಗೋಕೆ ಹಗುರವಾಗಿರಬೇಕು. ತೀರಾ ಅತಿಯಾಗಿ ಬಟ್ಟೆಗಳನ್ನ ತೊಗೊಂಡು ಲಗೇಜ್ ಭಾಳ ಮಾಡ್ಕೊಳ್ಳೋದು ಬೇಡ. ಭಾಳ ಅಂದ್ರೆ 2 ಲಗೇಜ್ ಮಾಡ್ಕೋಬೇಕು ಅಂಥೇಳಿ ಅಂದ್ಕೊಂಡಿವಿ, ಅಂದ್ರೆ ನಮಗೂ ಬರ್ಡನ್ ಅನ್ಸಂಗಿಲ್ಲ. ಮತ್ತೇನ್ ತಗೊಳೋದು ಅರಿವಿ ಬಿಟ್ಟು ಮತ್ತ ನೀರಿನ ಬಟ್ಲಿನ ಒಂದ್ ಇಟ್ಟು.
ಅಷ್ಟ. ಅವ್ನು ಬಿಸ್ಲೇರಿ ತೊಗೊಂಡು ತೊಗೊಂಡು
ಹೋಗ್, ನಾ ಇನ್ನೂ ಮಕ್ಕೊಳಂಗಿಲ್ಲ.
ಹಂಗಾರ ರಾತ್ರಿ ಎಲ್ಲ ಹಿಂಗ ಕಣ್ ಕಣ್ ಬಿಟ್ಕೊಂಡ್ ಕುಂದ್ರೇನ?
ಇವ್ರಿಗೆ ಎರಡು ಬಾಟ್ಲಿ.
ಮಕ್ಕಳಂತೂ ಫುಲ್ಲು ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ದಾರೆ. ಸೊ ನಾನು ಒಂದು ಸ್ವಲ್ಪ ತೀರಾ ಏನು ಅಷ್ಟೊಂದೇನು ಹ್ಯಾಪಿ ಒಂಥರ ಅದೊಂದು ಎಕ್ಸೈಟ್ಮೆಂಟ್ ಅಂತಾರಲ್ಲ, ಸೊ ಆ ಥರ ಫೀಲ್ ಇಲ್ಲ. ಯಾಕಂದ್ರೆ ನಂದು ಬಾಯೆಲ್ಲ ಹುಣ್ಣಾಗ್ಬಿಟ್ಟೈತಿ, ಏನೋ ಒಂದು ರೀತಿ ಆ ಫೀಲ ಬರವಲ್ದು ನನಗೆ, ಹ್ಯಾಪಿ ಫೀಲು. ಸೊ ಅದೇ ಏನು ಮಾಡೋದು ಏನು ಮಾಡೋದು ಅಂತೇಳಿ ಇವಾಗ Bag pack ಮಾಡಾಕಂತೀನಿ. ನೋಡೋಣ ಏನೇನು ಆಗ್ತೈತಿ ಅಂಥೇಳಿ. Bag pack ಮಾಡಿ ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ಜಲ್ದಿ ಹೋಗೋದೈತಿ. ಸೊ ಹಾಗಾಗಿ ಎಲ್ಲ Bag pack ಮಾಡ್ಕೊಳಕತ್ತೀನಿ. ಇನ್ನು ನನ್ನ ಬಟ್ಟೆಗಳನ್ನೇ ನಾನು ಇನ್ನೂ ಡಿಸೈಡ್ ಮಾಡಿಲ್ಲ, ಯಾವ ಡ್ರೆಸ್ ಹಾಕ್ಕೊಂಡು ಹೋಗೋದು ಮತ್ತು ಯಾವ ಡ್ರೆಸ್ ತೊಗೊಂಡೋಗೋದು ಏನು ಅಂತೇಳಿ. ಯಾವ ಡ್ರೆಸ್ ತೊಗೋಬೇಕು ಅನ್ನೋದು ಗೊತ್ತಾಗೋಲ್ದು, ಒಂದು ರೀತಿ ಕನ್ಫ್ಯೂಸು. ಯಾವ ಡ್ರೆಸ್ ನೋಡೋಕೆ ಹೋದರೂ ಎಲ್ಲ ಓಲ್ಡ್ ಡ್ರೆಸ್ ಅಂತ ಅನ್ಸಕ್ಕಂತೈತಿ, ಎಲ್ಲ ಹಾಕ್ಕೊಂಡಿದ್ದು ಅದಾವಲ್ಲ ಅಂತೇಳಿ. ಸೊ ನೋಡಬೇಕು, ಅದ್ರಾಗ ಯಾವುದು ಎಷ್ಟು ಡ್ರೆಸ್ಗಳಿದ್ರು ಸಾಕಾಗಂಗಿಲ್ಲ ನೋಡ್ರಿ ನಮ್ಮಂಥ ಹೆಣ್ಮಕ್ಳಿಗೆ ಇಂಥ ಟೈಮ್ನ್ಯಾಗ. ಅದೇ ಎಲ್ಲಾದರೂ ಹೋಗ್ಬೇಕಾದ್ರೆ ನೋಡಕ್ಕೆ ಹೋಗ್ತೀವಲ್ಲ, ಸೊ ಆ ಟೈಮ್ನ್ಯಾಗ ಎಲ್ಲ ಓಲ್ಡ್ ಅಂತ ಅನ್ನಿಸ್ತಾವೆ. ಅದು ಕ್ಲೀನಿಂಗ್ ಟೈಮ್ನ್ಯಾಗ ಯಪ್ಪ ಎಷ್ಟೊಂದು ಡ್ರೆಸ್ಗಳು ಅದಾವ ಅಂತ ಅನಿಸ್ತೈತಿ ಮಡ್ಚೋ ಟೈಮ್ನ್ಯಾಗ ಅದು. ಸೊ ಈ ಥರ ಫೀಲ್ ಎಲ್ಲ ಹೆಣ್ಮಕ್ಳಿಗೆ ಆಗಿರ್ತೈತಿ ಅಂತ ಅಂದ್ಕೊಂಡೇನಿ. ಓಕೆ, ಇವಾಗ ಬಟ್ಟೆ ಬ್ಯಾಗಂತೂ ಪ್ಯಾಕ್ ಮಾಡಿದ್ದಾಯಿತು. ಇನ್ನು ನನ್ನ ಡ್ರೆಸ್ಗಳೊಂದು ಇಟ್ಕೊಳ್ಳೋದಷ್ಟೇ ಬಾಕಿ. ಸೊ ಎಲ್ಲಿ ಹೊಂಟೀವಿ ಏನು ಅಂತ ಹೇಳಿ ನೋಡ್ಬೇಕು ಅಂತಂದ್ರೆ ನಾಳೆ ವ್ಲಾಗ್ ಮಿಸ್ ಮಾಡ್ದೆ ನೋಡಿರಿ. ಈ ವ್ಲಾಗ್ ಇವಾಗ ಇಲ್ಲಿಗೆ ಏನು ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.